ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ನೋಡ್ತಾ ಇರೋದು ಬ್ಯಾಕ್ ಸೈಡಲ್ಲಿ ಟಾಟಾ ಏಸಿ ಆಗಿರ್ಬೋದು, ಬೊಲೆರೋ ಟ್ರಕ್ ಆಗಿರ್ಬೋದು, ಹೆವಿ ಟ್ರಕ್ ಎಲ್ಲ ಅವೈಲೇಬಲ್ ಇದೆ. ಫ್ರೆಂಡ್ಸ್, ಈ ಹೊಸ ಸ್ಟಾಕ್ ಬಂದಿದೆ. ಎಲ್ಲಪ್ಪ ಅಂದರೆ ನಮ್ಮ ದಾವಣಗೆರೆಯಲ್ಲಿ ಬೀರಲಿಂಗೇಶ್ವರ ಆಟೋ ಕನ್ಸಲ್ಟೆನ್ಸಿ ಅಂತ PB ರೋಡಲ್ಲಿ ಇದು ಇರ್ಬೋದು. ಹೋದ್ ಸತಿ ನಾನು ವಿಡಿಯೋ ಮಾಡಿದ್ದೆ, ಚೆನ್ನಾಗಿ ರೆಸ್ಪಾನ್ಸ್ ಬಂದಿತ್ತು ಕೂಡ. ಅದೇ ರೀಸನಿಂದ ಹೊಸ ಸ್ಟಾಕ್ಗಳು ಗಾಡಿಗಳು ಬಂದಿದೆ ಫ್ರೆಂಡ್ಸ್. ಆ ರೀಸನಿಂದ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಪ್ಲೀಸ್ ಯಾರನ್ನೋ ಹೊಸಬ್ರಾಗಿದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನಾನು ವಿಡಿಯೋ ನಿಮಗೆ ತರ್ತಿರ್ತೀನಿ. ಕೆಳಗಡೆ ಕೆಂಪು ಕಲರ್ ರೆಡ್ ಬಟನ್ ಇದೆಯಲ್ಲ, ಅದೇ ಸಬ್ಸ್ಕ್ರೈಬ್ ಬಟನು, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ನಿಮಗೆ A to Z ಒಳಗಡೆ ಹೋಗಿ ನಿಮಗೆ ಓನರಿಂದ A to Z ಗಾಡಿ ಬಗ್ಗೆ ಎಲ್ಲ ಮಾಹಿತಿ ತಿಳ್ಕೊಡ್ತೀನಿ ಫ್ರೆಂಡ್ಸ್. ಇನ್ನೊಂದು ನಿಮಗೆ ಎಕ್ಸಾಕ್ಟ್ ಇನ್ನ ಒಂದು ನಿಮಗೆ ವಿಡಿಯೋದಲ್ಲೇ ನಿಮಗೆ ಅಡ್ರೆಸ್ ತಿಳಿಸ್ಕೊಡ್ತೀನಿ ನೋಡಿ sir. Friends, opposite Davanagere cars ಅಂತ ಇದೆ. ನಮ್ಮ ದಾವಣಗೆರೆ PB road ಇದೆ. ಹೇಳ್ಬೇಕಂದ್ರೆ PB road ಅದೇ ನಿಮಗೆ ಮುಂದ್ಗಡೆ ಇಲ್ಲಿ BSNL office ಬರುತ್ತೆ, BSNL stop ಬರುತ್ತೆ. ಇಲ್ಲಿ ನೀವು ಇಳಿದ್ರೆ ಜಸ್ಟ್ ನಿಮಗೆ 5 ನಿಮಿಷನೂ ದಾರಿ ಆಗೋದಿಲ್ಲ. ಇದೇ ಇರೋದು ನಮ್ಮ ಬೀರಲಿಂಗೇಶ್ವರ ಆಟೋ ಕನ್ಸಲ್ಟೆನ್ಸಿ ಅಂತ ನೋಡ್ತಾ ಇರ್ಬೋದು. ಗಾಡಿ ಸ್ಟಾಕ್ಗಳು ಭಾಳ ಇದಾವೆ, ಇದೇ ನೋಡ್ತಾ ಇರ್ಬೋದು. ನಿಮಗೆ ಒಳಗಡೆ ಹೋಗಿ ಓನರ್ ಹತ್ರ ನಿಮಗೆ ಮಾತಾಡ್ತೀನಿ, ಬನ್ನಿ ಫ್ರೆಂಡ್ಸ್. ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ನಮಸ್ಕಾರ ಹೇಳಿ. ಬೀರಪ್ಪ ಅಂತಂದೇಳಿ.
ಬೀರಪ್ಪ ಅಂತ ಸರ್. ನಿಮ್ಮ ಇವಾಗ ಗಾಡಿಗಳು ಯಾವ ಯಾವ ಮಾಡಲು ಸ್ಟಾಕ್ಸ್ ಇರ್ತವೆ ಸರ್ ಎನಿ ಟೈಮ್?
ನಮ್ಮದು ಬೊಲೊರೋ ಪಿಕಪ್ಪು, ಟಾಟಾ ಏಸು, ಆಮೇಲೆ ಸಿಟಿ ಪ್ಯಾಸೆಂಜರು ಎಲ್ಲ ವಾಹನಗಳು ಕೊಡಿಸ್ತಾರೆ.
ಹಾಂ ಹಾಂ ಸರ್, ನೀವು ಸ್ಟಾಕ್ಸಲ್ಲಿ ಇರುತ್ತೆ ಸರ್.
ಎಲ್ಲ ಅಪ್ಪೆ ವಾಹನ, ಅಪ್ಪೆ ತ್ರೀ ವೀಲರು, ಅಪ್ಪೆ ಪ್ಯಾಸೆಂಜರು, ಅಪ್ಪೆ ಗೂಡ್ಸು, ಜೀತೋ ಎಲ್ಲ ಥರ ವಾಹನಗಳನ್ನು ಕೊಡಿಸ್ತಾನೆ.
ಓಕೆ. ಹಾಂ ಸರ್. ಹ್ಞೂ ಹ್ಞೂ
ಬರ್ರಿ ಮಾಡ್ಕೊಡಿ ಎಲ್ಲ ಥರ.
ಎಲ್ಲ ಕಡೆ ನಿಮ್ಮ ಹತ್ರ ಸಿಗುತ್ತೆ ಸರ್, ಅವೈಲೇಬಲ್ ಇರುತ್ತೆ,
ನಮ್ಮ ಹತ್ರ ಇಲ್ಲದ ಕೂಡ ಹೊರಗಡೆ ತಂದು ಕೊಡಿಸ್ತಾನೆ, ವ್ಯಾಪಾರ ಮಾಡಿ ಕೊಡ್ತಾನೆ.
ಕೊಡಿಸ್ತೀರಾ sir? Okay sir, okay sir.
okay,
ಈಗ A to Z ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಒಂದು ಗಾಡಿ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಬಿಡಿ ಸರ್ ನಿಮ್ಮ ವ್ಯೂವರ್ಸಿಗೆ.
ಹೇಳ್ತಾನೆ.
ಬನ್ನಿ ಸರ್, ಈ ಗಾಡಿ ಬಗ್ಗೆ ಇನ್ಫಾರ್ಮೇಷನ್ ಹೇಳಿ ಸರ್.
ಇದು 2021 ಸಿಟಿ ಪಿಕಪ್, ಬೊಲೊರೋ ಪಿಕಪ್ ಇದು.
2021 ಮಾಡಲ. ಹಾಂ ಸರ್.
ಸಿಟಿ ಪಿಕಪ್ ಅಂತಂದು ಹೇಳಂತಾರೆ.
ಹಾಂ ಹಾಂ
ಅದು FC insurance fresh ಆಗ್ತೈತಿ, ಫ್ರೆಶ್ ಆಗ್ತೈತಿ.
FC insurance fresh ಆಗುತ್ತೆ. ಹಾಂ ಸರ್.
ಒಂದು 7 ಲಕ್ಷ ಹೇಳ್ತಾರೆ, ಒಂದು 5-10 ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ತೀವಿ.
7 ಲಕ್ಷ ಹೇಳ್ತಾರೆ, ಅದು 10,000 ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಒಂದು 5-10 ಸಾವಿರ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೇವೆ.
ಓಕೆ ಸರ್. ಹಾಂ ಸರ್, ನೆಕ್ಸ್ಟ್ ಸರ್.
ಹಾಂ, ಇದು 2018 ಮ್ಯಾಕ್ಸಿ ಟ್ರಕ್, 5,80,000 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ sir.
ಹಾಂ ಸರ್.
FC insurance fresh, CC condition, loan facility ಇದೆ.
ಹೆಚ್ಚು ಕಡಿಮೆ. FC insurance fresh ಇದೆ. insurance ಹಾಂ ಸರ್, ಲೋನ್ ಫೆಸಿಲಿಟಿ ಇದೆ ಸರ್ ನಿಮ್ಮಲ್ಲಿ.
ಹಾಂ, ಎಲ್ಲ ಫೆಸಿಲಿಟಿ, ಲೋನ್ ಫೆಸಿಲಿಟಿ ಎಲ್ಲ ಇದೆ.
ಹಾಂ ಓಕೆ ಸರ್. ಈ ಗಾಡಿ ಸರ್?
ಇದು 2018 ಬೊಲೊರೋ ಪಿಕಪ್, DI engine, 2014.
ಹಾಂ ಬೋಲ. ಹಾಂ ಹಾಂ ಸರ್.
ಒಂದು 4.80 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೇನೆ.
ಹೆಚ್ಚು ಕಡಿಮೆ ಕೊಡ್ತೀರಾ ಸರ್?
ಹಾಂ, ಲೋನ್ ಫೆಸಿಲಿಟಿ ಐತಿ ಇದು ಕೂಡ.
ಲೋನ್ ಫೆಸಿಲಿಟಿ ಕೂಡ ಇದಕ್ಕೂ ಇದೆ ಸರ್.
ಹಾಂ,
ನೆಕ್ಸ್ಟ್ ಗಾಡಿ ಸರ್.
ಇದು 2016, 16, ಒಂದು 4.5 ಲಕ್ಷಕ್ಕೆ ಆಗ್ತದೆ.
2016 ಮಾಡಲ ಸರ್. ಹಾಂ,
5 ಲಕ್ಷ ಹೇಳ್ತಾರೆ, ಒಂದು 4.5 ಲಕ್ಷ ಕೊಡ್ತಾನೆ.
5 ಲಕ್ಷ ಹೇಳ್ತಾರೆ, 4.5 ಲಕ್ಷ ಆಗುತ್ತೆ sir.
ಕೊಡ್ತಾನೆ. FC Insurance ಎಲ್ಲ fresh, CC condition, ಲೋನ್ ಫೆಸಿಲಿಟಿ ಕೊಡ್ತಾನೆ.
Okay sir. FC insurance ಹಾಂ ಸರ್, ಲೋನ್ ಫೆಸಿಲಿಟಿ ಕೊಡ್ತೀರಾ ಸರ್. ಓಕೆ ಸರ್. ನೆಕ್ಸ್ಟ್ ಗಾಡಿ ತೋರಿಸಿ ಸರ್.
ಇದು 2019 Tata Ace HT, Tata Ace HT.
ಹಾಂ sir. Sir Tata Ace HT. ಹಾಂ ಹಾಂ
ಇದು ಲೋನ್ ಫೆಸಿಲಿಟಿ ಐತಿ, ಕೊಡ್ತಾನೆ.
ಹಾಂ ಸರ್.
4.5 ಲಕ್ಷ ಹೇಳ್ತಾನೆ, 4 ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತಾನೆ.
4 ಹೆಚ್ಚು ಕಡಿಮೆ ಕೊಡ್ತೀರಾ sir? Okay sir.
ಹಾಂ, CC condition, loan facility ಇದೆ.
Okay sir, okay.
ಫ್ರೆಂಡ್ಸ್, ಇವ್ರ ಹತ್ರ ಎಲ್ಲ ಗಾಡಿಗಳು ಗೂಡ್ಸ್ ವೆಹಿಕಲ್ ಆಗಿರ್ಬೋದು, ಎಲ್ಲ ನಿಮಗೆ ಫೆಸಿಲಿಟಿ ಸಿಗುತ್ತೆ. ನೋಡ್ತಾ ಇರ್ಬೋದು, ಎಲ್ಲ ಕಂಡೀಷನ್ ಗಾಡಿಗಳು ನಿಮಗೆ A to Z ಸಿಗುತ್ತೆ. ಎಲ್ಲಪ್ಪ ಅಂದ್ರೆ ನಾವು ದಾವಣಗೆರೆಯಲ್ಲಿ ಬೀರಲಿಂಗೇಶ್ವರ ಆಟೋ ಕನ್ಸಲ್ಟೆನ್ಸಿಗೆ ಬಂದರೆ ಮಾತ್ರ ನಮಗೆ ಸಾಧ್ಯ.
2014.
2014 ಮಾಡಲು.
ದೋಸ್ತು.
ಹಾಂ ಸರ್.
FC insurance fresh.
ಹಾಂ ಸರ್.
ಲೋನ್ ಫೆಸಿಲಿಟಿ ಇದೆ.
ಲೋನ್ ಫೆಸಿಲಿಟಿ ಇದೆ ಸರ್.
ಲೋನ್ ಫೆಸಿಲಿಟಿ ಇದೆ.
ಹಾಂ ಹಾಂ
4 ಲಕ್ಷ ಹೇಳ್ತಾ ಒಳಗಡೆ ಹೆಚ್ಚು ಕಮ್ಮಿ ಕೊಡ್ತೀನಿ.
ಒಳಗಡೆ ಹೆಚ್ಚು ಕಡಿಮೆ ಕೊಡ್ತಾರೆ.
ಇದು ಟ್ರಂಪ್ ಪಾರ್ಟಿ FC insurance fresh.
ಹಾಂ ಸರ್.
1 ಲಕ್ಷ ಹೇಳ್ತಾನೆ, ಹೆಚ್ಚು ಕಮ್ಮಿ ಕೊಡ್ತಾನೆ.
ಹಾಂ, ಮಾಡಲು ಸರ್ ಇದು?
2009.
2009 ಮಾಡಲು. Okay sir, okay. Next ಗಾಡಿ ಸರ್.
ಇದು 2015 ಇದು.
2015.
ಟಾಟಾ S ST.
Tata Ace ST ನೋಡ್ತಾ.
ಡಾಕ್ಯುಮೆಂಟ್ಸ್ ಎಲ್ಲ CC condition ಕೊಡ್ತಾನೆ.
ಹಾಂ ಸರ್.
ಲೋನ್ ಫೆಸಿಲಿಟಿ ಇದೆ.
ಹಾಂ.
ಒಂದು 2,80,000 ಹೇಳ್ತಾನೆ, ಹೆಚ್ಚು ಕಮ್ಮಿ ಕೊಡ್ತಾನೆ.
2,80,000 ಹೆಚ್ಚು ಕಡಿಮೆ ಕೊಟ್ಬಿಡ್ತೀರಾ ಸರ್?
ಹೆಚ್ಚು ಕಮ್ಮಿ ಕೊಡ್ತಾನೆ sir.
Okay sir, okay. ನೋಡಿ, ಲೋನ್ ಫೆಸಿಲಿಟಿ.
ಲೋನ್ ಫೆಸಿಲಿಟಿ ಕೂಡ ಇದೆ, ಕೊಡ್ತಾನೆ.
ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಗಾಡಿ ಕಂಡೀಷನ್ ನಿಮಗೆ ಇನ್ನೊಂದ್ಸತಿ ತೋರಿಸ್ತಾ ಇದೀನಿ ಸೈಡಿಂದ ಯಾವ ಥರ ಇದೆ ಅಂತ ಗಾಡಿ ನೋಡ್ಬೋದು. ಗಾಡಿ ಕಂಡೀಷನ್ ಮಾತ್ರ ಚೆನ್ನಾಗಿದೆ. ಒಂದ್ಸತಿ ಬಂದು ಶಾಪಿಗೆ ನೀವು ವಿಸಿಟ್ ಮಾಡ್ಬೇಕು. ನೀವು ಇಲ್ಲಿ ಶೋರೂಮಿಗೆ ವಿಸಿಟ್ ಮಾಡಿದ್ರೆ ಮಾತ್ರ ನಿಮಗೆ A to Z information ಗೊತ್ತಾಗುತ್ತೆ. ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಆಗಿರ್ಬೋದು, ನೋಡ್ತಾ ಇರ್ಬೋದು, ಬ್ಯಾಕ್ ಆಗಿರ್ಬೋದು, ಫ್ರಂಟ್ ಆಗಿರ್ಬೋದು, ಹೊಸ ಟೈರ್ಗಳು ಎಲ್ಲ ಗಾಡಿದು ನಿಮಗೆ ಬೆಸ್ಟ್ ಪ್ರೈಸಲ್ಲೂ ಸಿಗುತ್ತೆ. ನೋಡ್ತಾ ಇರ್ಬೋದು. ಈಗ ಬರ್ರಿ, ನೆಕ್ಸ್ಟ್ ಸರ್ ಹತ್ರ ಇನ್ಫಾರ್ಮೇಷನ್ ಕೇಳೋಣ ಸರ್. ನೆಕ್ಸ್ಟ್ ಸರ್ ಇದು?
ಇದು ಆಲ್ಟೋ.
Alto sir, okay.
Alto 2010.
2010.
ಹೆಚ್ಚು ಕಮ್ಮಿ ಮಾಡೋಣ ಅಂತ.
ಹೆಚ್ಚು ಕಡಿಮೆ ಮಾಡ್ತೀರಾ ಸರ್?
ಹೆಚ್ಚು ಕಮ್ಮಿ ಪಾರ್ಟಿ ಹತ್ರ ಮಾಡಲು.
2010 ಮಾಡಲು. ಪ್ರೈಸ್ ಸರ್ ಇದು?
2 ಲಕ್ಷ ಹೇಳೋದು, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡೋದು.
2 ಲಕ್ಷ ಹೇಳ್ತಿದ್ದಾರೆ. ನೋಡ್ತಾ ಇರ್ಬೋದು. ಹೆಚ್ಚು ಇದು ಕೂಡ ನಿಮಗೆ ಹೆಚ್ಚು ಕಡಿಮೆ ಮಾಡ್ತಾರೆ ಅಂತ. ಟೈರ್ ಕಂಡೀಷನ್ ನಿಮಗೆ ತೋರಿಸ್ತೀನಿ. ಸೈಡ್ ಲುಕ್ ಎಲ್ಲ ನೋಡ್ತಾ ಇರ್ಬೋದು, ಈ ಥರ ಇದೆ ಗಾಡಿ ಆಲ್ಟೋ. ಸರ್, ನೆಕ್ಸ್ಟ್ ಗಾಡಿ ಸರ್ ಇದು?
ಇದು ಬಡ ದೋಸ್ತ್ ಇದು.
ಬಡಾ ದೋಸ್ತ್, ಓಕೆ ಸರ್.
21.
ಹಾಂ.
7 ಲಕ್ಷ ಹೇಳ್ತೇವೆ, ಸ್ವಲ್ಪ ಹೆಚ್ಚು ಕಮ್ಮಿ ಬಂದರೆ ಕೊಡ್ತೇವೆ.
7 ಲಕ್ಷ ಹೇಳ್ತಿದ್ರೆ ಹೆಚ್ಚು ಕಡಿಮೆ. FC ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಸರ್?
ಒಂದು ಆರು ಎಲ್ಲ ರನ್ನಿಂಗ್, CC condition ಕೊಡ್ತಾನೆ.
CC condition ಕೊಡ್ತೀರಾ?
ಲೋನ್ ಫೆಸಿಲಿಟಿ ಕೂಡ ಇದೆ, ಕೊಡ್ತಾನೆ.
Okay sir, okay.
ಇದು 2018 ಇದು.
2018 ಮಾಡಲು, ಓಕೆ.
Bolero pickup 1.5.
ಹಾಂ ಸರ್.
6,80,000 ಹೇಳ್ತಾನೆ, ಹೆಚ್ಚು ಕಮ್ಮಿ ಕೊಡ್ತಾನೆ ಸರ್. CC condition ಇದೆ, ಎಲ್ಲ ಕೊಡ್ತಾನೆ. loan Facility ಕೂಡ ಇದೆ, ಮಾಡ್ಕೊಡೋಣ.
Okay sir, okay. ಹಾಂ, Next sir.
ಇದು 2013 ಇದು ಮ್ಯಾಕ್ಸಿ ಟ್ರಕ್.
2013 ಮಾಡಲು.
13 ಮ್ಯಾಕ್ಸಿ ಟ್ರಕ್.
ಹಾಂ.
ಒಂದು 3,80,000 ರೂಪಾಯಿ ಹೇಳ್ತಾ, ಸ್ವಲ್ಪ ಹೆಚ್ಚು ಕಮ್ಮಿ ಬಂದರೆ ಕೊಡ್ತಾನೆ.
ಬರೀ 3 ಲಕ್ಷ ಸರ್ ಇದು? 3,80,000.
3,80,000 ರೂಪಾಯಿ, ಸ್ವಲ್ಪ ಹೆಚ್ಚು ಕಮ್ಮಿ ಬಂದರೆ ಕೊಡ್ತಾನೆ.
ಅದ್ರಾಗೂ ಹೆಚ್ಚು ಕಡಿಮೆ ಕೊಡ್ತೀರಾ ಸರ್?
ಅದರಲ್ಲೂ ಹೆಚ್ಚು ಕಮ್ಮಿ ಬಂದರೆ ಕೊಡ್ತಾನೆ. CC ಕಂಡೀಷನ್ ಕೊಡ್ತಾನೆ.
ನೋಡ್ತಾ ಇರೋ ಫ್ರೆಂಡ್ಸ್, ಈ ಪ್ರೈಸಲ್ಲಿ ಮಾತ್ರ ಇಲ್ಲಿ ಮಾತ್ರ ನಿಮಗೆ ಸಿಗಕ್ಕೆ ಸಾಧ್ಯ. ಗಾಡಿಗಳು ನೋಡ್ತಾ ಇರ್ಬೋದು. ನೀವು ವಿಸಿಟ್ ಮಾಡ್ಬೇಕು. ಇಲ್ಲಿ ಬಂದು ವಿಸಿಟ್ ಮಾಡಿ ಗಾಡಿ ಕಂಡೀಷನ್ ಚೆಕ್ ಮಾಡಿದ್ರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ಬನ್ನಿ, ಪರ್ಚೇಸ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಗಾಡಿ ತೋರಿಸಿ ಸರ್ ಈಗ.
ಇದು 2014 ಟಾಟಾ ಏಸ್.
2014 ಟಾಟಾ ಏಸ್.
14.
ಹಾಂ ಸರ್.
ಇದು CC condition ಕೂಡ ಕೊಡ್ತಾನೆ.
ಹಾಂ ಸರ್.
ಒಂದು 2,40,000 ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ತಾನೆ ಸರ್.
ಇದು ಕೊಡ್ತೀರಾ ಸರ್? ಓ, 2014 ಸರ್.
14ಕ್ಕೆ.
ಹಾಂ
14ಕ್ಕೆ FC insurance ಎಲ್ಲ ಫ್ರೆಶ್, CC condition.
ಹಾಂ.
ಒಂದು 2.60 ಹೇಳಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತಾನೆ.
2.60 ಹೇಳ್ತಾರೆ, ಹೆಚ್ಚು ಕಡಿಮೆ ಕೊಡ್ತೀರಾ ಸರ್.
ಹೆಚ್ಚು ಕಮ್ಮಿ.
ಮಾಡಲು ಸರ್ ಇದು?
ಇದು 14ಕ್ಕೆ.
14 ಮಾಡಲು. ಓ,
14 ಇದು ಫ್ರೆಶ್. ಅದಂದ್ರೆ 5-6 ತಿಂಗಳು ರನ್ನಿಂಗ್ ಇದೆ.
ಹಾಂ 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 ಓಕೆ. ಹಾಂ, ಓಕೆ ಸರ್.
ಹಂಗಾಗಿ ಇದು ಫ್ರೆಶ್ ಆಗ್ತದೆ. ಲೋನ್ ಫೆಸಿಲಿಟಿ ಕೂಡ ಕೊಡೋಣ.
ಹಾಂ,
ಇದು super S mint.
Super S Mintu ಅಂತ.
ಸೂಪರ್ ಎಸ್ ಮಿಂಟ್ ಇದು.
ಹಾಂ.
2017.
2017.
17.
ಹಾಂ.
ಒಂದು 2.60 ಹೇಳ್ತಾರೆ, ಹೆಚ್ಚು ಕಮ್ಮಿ ಕೊಡ್ತಾರೆ. ಲೋನ್ ಫೆಸಿಲಿಟಿ ಕೂಡ ಇದೆ ಇದು ಕೂಡ.
ಹಾಂ ಸರ್.
ಹಾಂ.
ಇದಕ್ಕೆ ಕೊಡ್ತೀರಾ ಸರ್?
ಹೌದು, ಇದು ಕೂಡ 2018 ಮ್ಯಾಕ್ಸಿ ಟ್ರಕ್.
ಹಾಂ sir.
FC insurance fresh.
ಹ್ಞೂ.
5,80,000 ಹೇಳ್ತಾನೆ, ಹೆಚ್ಚು ಕಮ್ಮಿ ಬಂದರೆ ಕೊಡ್ತೇವೆ sir.
Okay sir, okay.
Loan facility ಕೂಡ ಇದೆ ಇದು.
ಹಾಂ ಹಾಂ.
ಯೂಟ್ಯೂಬ್ ಕಡೆಯಿಂದ ಬರೀ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇನೆ.
ನೋಡ್ತಾ ಇರೋ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಕಡೆಯಿಂದ ಬಂದಿದ್ದಾರೆ ಅಂತ ನೀವು ತಿಳಿಸ್ಕೊಟ್ರೆ ಸಾಕು ಸರ್. ಈಗ ನಿಮಗೆ 100% ನೆಗೋಷಿಯಬಲ್ ಮಾಡ್ಕೊಡ್ತಾರೆ. ನಿಮಗೆ ಗಾಡಿ ಲಾಸ್ಟ್ ಗಾಡಿ ಇದು ಹೇಳ್ಬೇಕಂದ್ರೆ ನಿಮಗೆ ಚೆಕ್ ಮಾಡಿ ಹಿಂದ್ಗಡೆ ಈ ಟೈರ್ ಕಂಡೀಷನ್ ಆಗಿರ್ಬೋದು, ನಿಮಗೆ ಬ್ಯಾಕ್ ಸೈಡ್ ನೋಡ್ತಾ ಇರ್ಬೋದು, ತೋರಿಸ್ತಾ ಇದ್ದೀನಿ ಗಾಡಿದು ಒಳಗಡೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಹೊರಗಡೆ ಹೆಂಗಿದೆ ಅಂತ ಕಂಡೀಷನ್ ನೋಡ್ತಾ ಇರ್ಬೋದು. ಪ್ಲೀಸ್ ಯಾರನ್ನ ಹೊಸಬ್ರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಎಲ್ಲರಿಗೂ ನಿಮ್ಮ ಯಾರೇ ಬೇಕಾಗಿರೋದು ಗಾಡಿಗಳು ಅವ್ರ ಬಗ್ಗೆ ಎಲ್ಲ ಅವರಿಗೆಲ್ಲ ಶೇರ್ ಮಾಡಿ. ನೀವು ನೋಡ್ತಾ ಇರ್ಬೋದು ಬ್ಯಾಕ್ ಸೈಡಿಂದ ನಿಮಗೆ ತೋರಿಸ್ತಾ ಇದ್ದೀನಿ ಗಾಡಿ ಕಂಡೀಷನ್ನ ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇರ್ಬೋದು. ಗಾಡಿ ಬಗ್ಗೆ ಸರ್ ಕಡೆಯಿಂದ ಎಲ್ಲ ಎ ಟು ಝೆಡ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಯಾರಿಗಾನ ಬೇಕಾಗಿದ್ರೆ ಪ್ಲೀಸ್ ಇಲ್ಲಿ ಬಂದು ವಿಸಿಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ ಸರ್, ಗಾಡಿ ಬಗ್ಗೆ ಇನ್ಫಾರ್ಮೇಷನ್ ಬೇಕಾಗಿದ್ದರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸ್ತೇನೆ ಫ್ರೆಂಡ್ಸ್. ಎಲ್ಲರಿಗೂ ವಿಡಿಯೋ ಪ್ಲೀಸ್ ಶೇರ್ ಮಾಡಿ, ಅದೇ ಥರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. Bye friends, bye.